ಹಾಂ ರೆಡಿ ಸರ್, ಬಾ ಬೈಟೋ ಬೈಟೋ ಖಾಲಿದಾಗಿದ್ರೆ ಬೈಟೋ ಬೈಟೋ. ಕ್ಯಾ ಹೋ ಗಯಾ? ಹಾಂ ಹಾಂ ಹಾಂ
मुझे गले को मुझे क्या भी काम करना होता है।
ಸರ್. ಈಗ ಪೆನ್ಷನ್ ಬರ್ತಿಲ್ಲಮ್ಮ?
नहीं
ಸೆವೆಂಟಿ ಒನ್ ಇದೆ. ಎಷ್ಟು ಇದು?
ಬರಲ್ಲ ಸರ್.
ಅದೇ ಇನ್ನೊಂದು ಯೋಜನೆ ಇದೆ ಅಲ್ಲ, ನಾನ್ನೂರು ರೂಪಾಯಿದೊಂದು, ಆ ಯೋಜನೆಯಲ್ಲಿ ನೋಡಿ.
ಯಜಮಾನ್ರು ಇದ್ದಾರಮ್ಮ?
ಇಲ್ಲ
ಮತ್ತೆ ವಿಧವಾ ವೇತನ ಮಾಡಿಸ್ಬೋದು.
ವಿಧವಾ ವೇತನ ಮಾಡಿಸ್ತೀರಾ?
ಡೆತ್ ಸರ್ಟಿಫಿಕೇಟ್ ಇದೆಯಾ?
ಡೆತ್ ಸರ್ಟಿಫಿಕೇಟ್ ಇದೆಯಾ ಅವ್ರದ್ದು?
ನನ್ಗೆ ಗೊತ್ತಾಗಲ್ಲ.
ಅಲ್ಲ, ಅವರು ಯಜಮಾನ್ರು ತೀರೋಗಿದ್ದು ಯಾವಾಗಕ್ಕ?
ಒಂದು ಹತ್ತು ವರ್ಷ ಆಗೋಯ್ತು.
ಎಲ್ಲಿ ತೀರೋದ್ರು?
ರಾಮನಗರ್.
ಡೆತ್ ಸರ್ಟಿಫಿಕೇಟ್ ಅಲ್ಲಿ ತರಿಸ್ಕೋಬೋದಾ?
ಹ್ಞೂ, ತರ್ಸ್ಕೊಂಡ್ರೆ ಮಾಡೋಣ ಸರ್. ಐವತ್ತೆರಡು ವರ್ಷ ಇದ್ರ ಪ್ರಕಾರ ಐವತ್ತೆರಡು ಆಗುತ್ತೆ.
ಹಾಂ, ಅಲ್ಲ ಅದೆಷ್ಟು ಬರುತ್ತೆ ವಿಧವಾ ವೇತನ?
ಅದು ಎಂಟುನೂರು ಬರುತ್ತೆ.
ವಿಧವಾ ವೇತನ ಮಾಡೋ ಪ್ರೊಸೀಜರ್ ಏನು?
ಅದೇ ಡೆತ್ ಸರ್ಟಿಫಿಕೇಟ್ ಇದ್ದರೆ ಮಾಡೋಣ.
ಎಲ್ಲಿ ರಾಮನಗರದಿಂದನಾ?
ಹ್ಞೂ ಸರ್, ಅಲ್ಲೇ ತರಿಸ್ಕೊಟ್ರೆ ನಾನು ಮಾಡಿಸ್ಕೊಡ್ತೀನಿ. ಮತ್ತು ನಾವು ಡಿಕ್ಲೇರ್ ಮಾಡೋಕ್ಕಾಗಲ್ಲ ಡೆತ್ ಆಗಿದ್ದಾರೆ ಅಂತ.
ಹಾಂ ಅಕ್ಕ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲ ತೀರೋಗಿದ್ದು?
ಅವ್ರು ಇದ್ದವ್ರು ಇದ್ದರೆ
ಇಲ್ಲ, ಮನೆಯಲ್ಲೇ ಅಲ್ಲೇ ತೀರ್ಕೊಂತಿದ್ರು.
ರಾ ಹೌದಾ? ಯಾವ ಊರಕ್ಕ ನಿಮ್ಮದು? ಉಮೇಶ್ ಸರ್,
ನಮ್ಮೂರಿದೆ, ನಮಗೆ ಮದುವೆ ಮಾಡಿ ಅಲ್ಲಿ
ಈಗ ಹತ್ತು ಹತ್ತು ವರ್ ಇವರು ಅಕ್ಕ, ನಾವು ಇವರು ಹತ್ತು ವರ್ಷದಿಂದ ಅಕ್ಕ ಅವ್ರ ಹಸ್ಬೆಂಡು ರಾಮನಗರದ ಹತ್ರ ತೀರೋಗಿದ್ದಾರೆ.
ತೀರೋಗಿದ್ದು.
ಈಗ ಡೆತ್ ಸರ್ಟಿಫಿಕೇಟ್ ಕೊಟ್ಟರೆ ವಿಧವಾ ವೇತನ ಕೊಡ್ಬೋದು ನಾವು. ನಾನು ರಾಮನಗರ ಕನ್ಸರ್ನ್ ಹಾಸ್ಪಿಟ್ಲವ್ರನ್ನೆಲ್ಲರೂ ಮಾತಾಡ್ತೀನಿ, ಡೀಟೇಲ್ಸ್ ತೊಗೊಳ್ಳಿ, ನೀವು ಪರ್ಸ್ನಲಾಗಿ ಫಾಲೋ ಮಾಡಿ.
मुझे कंधा एक बना को दे
ಅಮ್ಮ ಕಂದಾಯ अभी तो बनाना मुश्किल है, बट मैं ज़रूर बनाऊंगा.
हम्म ये घर चले आता है, चले आता है।
अभी अभी एक काम करेंगे, ಡೀಟೇಲ್ಸ್ ಈಗ ನಾನು ಅಲ್ಲಿಂದ ಡೆತ್ ಸರ್ಟಿಫಿಕೇಟ್ ತರಿಸ್ಕೊಟ್ರೆ ಆಗುತ್ತಾ?
गुलाब जामुन
ಹಾಂ, ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ.
ಇವರು ಉಮೇಶ್ ಸರ್ ಅಂತ ಫಾಲೋ ಅಪ್ ಮಾಡ್ತಾರೆ. ಅಮ್ಮ, ನನ್ನ ವಿಧವಾ ವೇತನ ಮಾಡಿಸ್ಕೊಡ್ತೀನಿ ಮೇಡಮ್.
मुझे कंधा का
ಕಂದಾಯ अभी तो ये क्या हो गया ನಮ್ಮ अभी क्या हो गया ना, ये सब ಇದೆಲ್ಲ ರಾಜಕಾಲುವೆ ಮೇಲೆ ಇದೆ ಅಂತ ಹೇಳ್ತಿದ್ದಾರೆ.
चालीस पर पाँच साल से हम यहीं से हैं, कौन भी आको नहीं, तुम्हें चाको ही से है। हम्म हम्म
ಈಗ ನಾವು ಕೋರ್ಟ್ಗೆ ಹೋಗಿ ಪರ್ಮಿಷನ್ ತರಬೇಕು.
ಹೌದು.
ಬಟ್ ನಾನು ಎಮ್ ಎಲ್ ಎ ಆಗಿರೋರ್ಗೂ ನಿಮಗೆ ತೊಂದರೆ ಆಗ್ದಂಗೆ ನಾನು ನೋಡ್ಕೊತೀನಿ.
ಹ್ಮ್.
ಬಟ್ ಆದರೂ ಇದು ಯಾವ ಥರ ಮಾಡ್ಬೋದು ಅನ್ನೋದು ನೋಡೋಣ. ಹಾಂ, ಬರಲಾ? ಹೆಂಗಿದೆ ಅಜ್ಜೆ? ಅಕ್ಕ?
ನೋಡು, ನಮ್ಮ ಮನೆ ಎಲ್ಲ ಬಿದ್ದೋಗೈತೆ, ಬಾಡಿಗೆ ಮನೇಲಿ ಇದ್ದೀವಿ ನಾವು.
ಹಾಂ ಅಕ್ಕ, ಇದು ಹಾಂ
ನೀರು ಬಂದು ಹ್ಞೂ ಅದು ನಮ್ಮದೇ ಮನೆ ಬಿದ್ದೋಗೈತೆ, ಬಾಡಿಗೆ ಮನೇಲಿ ಇದ್ದೀವಿ ನಾವು. ನೀರೇನೇನು ಬಂದರೆ ಎಲ್ಲ ಒಳಗಡೆಗೆ ಬರ್ತದೆ, ಚರಂಡಿ ನೀರೆಲ್ಲನೂ.
ಅಣ್ಣ,
ಮಳೆ ಬಂದರೆ ಎಲ್ಲ ಒಳಗಡೆಗೆ ಬರ್ತದೆ.
ಹೌದಣ್ಣ?
ಹೆಂಗಿರೋದು ನಾವು?
ಅಣ್ಣ, ಇದು ಸ್ವಲ್ಪ ಆ ಕಡೆ ಅಗಲ ಮಾಡಿದ್ರೆ ಸರಿ ಹೋಗುತ್ತಣ್ಣ? ಮಾಡ್ಬೋದಲ್ಲ ಅಣ್ಣ? ಆ ಕಡೆ ಮಾಡಿದಾಗ ಆ ಮನೆಗೆ ತೊಂದರೆ ಆಗುತ್ತೆ.
ಮನೆಗಳಿರೋ ಜಾಗದಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಇಲ್ದಿರೋ ಜಾಗದಲ್ಲಿ ಬಂದ್ಬಿಡ್ಲಿ.
ಹಾಂ ಹಾಂ, ಗೊತ್ತಾಯ್ತು. ಹಂಗೆ ಮಾಡ್ಕೊಂಡು ಹೋದ್ರೆ
ಹಂಗ್ ಮಾಡ್ಕೊಂಡ್ರೆ ಆಗುತ್ತೆ.
ನೋಡು, ಆ ಮನೆ ಎಲ್ಲ ಬಿದ್ದೋಗೈತೆ, ಮುದುಕರು ಮಕ್ಕಳಿಲ್ಲ.
ಹಾಂ, ಏನು ಪ್ರಾವಿಷನ್ ಕಮಿಷನರ್ ಸರ್, ನಮ್ಗೆ ಯಾವ್ದಾದ್ರು ಯೋಜನೆ ಇದೆಯಾ ಹೆಂಗೆ ಈ ಥರ ಬಿದ್ದಿರೋದು?
ಸದ್ಯಕ್ಕೆ ಯಾವುದೂ ಇಲ್ಲ ಸರ್. ಅದು ತಾಲೂಕು ಆಫೀಸಿಂದ ಕೊಡ್ಬೋದು ಸರ್ ಅದನ್ನು.
ಹೌದಾ?
ಹಾಂ ಸರ್, ಅದು ಪಾರ್ಷಿಯಲ್ ಎಷ್ಟು ಬಿದ್ದಿದೆ ಅಂತ
ಹ್ಞೂ ಇವತ್ತು ತಾಲೂಕು ಆಫೀಸ್ ತಹಸೀಲ್ದಾರ್ ಟೀಮಿಂದ ಒಬ್ಬರನ್ನ ವಿಸಿಟ್ ಮಾಡಿಸ್ಬಿಡ್ಲಣ್ಣ?
ಮಾಡ್ತೀವಿ.
ಹಾಂ, ನಾನು ಒಬ್ಬರನ್ನ ವಿಸಿಟ್ ಮಾಡಿಸ್ಬಿಡ್ತೀನಿ.
ಮಾಡಿಸಿ.
ಹಾಂ,
ಅಂಬುದು ಕೈಯಲ್ಲಿ ಆಗಲ್ಲ.
ನಾನು ನಿಮ್ಗೆ ಸಮಸ್ಯೆ ಅದೇ ಹೇಳಿದ್ದೆ, ಎಲ್ಲ
ಗಂಡು ಮಕ್ಳು ಯಾರು ಇಲ್ಲ, ಎಲ್ಲರೂ ಸತ್ತೋಗಿದ್ದಾರೆ.
ಮಾಡಿಬಿಟ್ಟು ಮಾಡ್ಬೋದು ಸರ್ ಅಂತ ಆ ಸಮಸ್ಯೆ ಒಂದ್ಸಲ ನಿಮ್ಗೆ ಹೇಳಿದ್ದು ನಾನು.
ಆ ಕಡೆದು
ಇದೆಲ್ಲ ಅಲ್ಲೇ ಸರ್.
ಗೊತ್ತಾಯ್ತಣ್ಣ, ಅದು ಆ ಕಡೆ ವಾರ್ಡ್ ನಂಬರ್ ಒನ್ ಅಣ್ಣ. ಅಲ್ಲಿ ಹೋಗಿದ್ದೆ ಫಸ್ಟ್, ಅಲ್ಲೇ ಹೋಗಿದ್ದಿದ್ದು ನಾನು.
ಇವ್ರ ಕೈಯಲ್ಲಿ ಮನೆ ಕಟ್ಕೊಳಕ್ ಆಗ್ತದ? ಆಗಲ್ಲ. ಅವ್ರಿಗೇನು ಮಕ್ಕಳಿಲ್ಲ, ಎಲ್ಲರೂ ಸತ್ತೋಗಿದ್ದಾರೆ. ಇನ್ಯಾರು ಕಟ್ಕೊಡೋರು? ಆ ಮನೆ ನೋಡಿದ್ರೆ ಬಿದ್ದೋಗೈತೆ ನೋಡ, ಅಲ್ಲಿ ಇದ್ದಾನೆ.
ಬೈಲಿ ಏ ದೋಸಪ್ಪ ಬಬ್ಬ ಬಾ. ಈಟ ಭಿಕ್ಷೆ ಬಡ್ಕೊಂಡ್ ಬರ್ತಾನೆ, ಇವ್ರು ಜೀವನ ಮಾಡ್ತಾರೆ.
ಇದು ಎರಡೆರಡು ಸಾವಿರ ಬರ್ತಿದೆಯೇನೋ?
ಹಾಂ ಸರ್, ಪೆನ್ಷನ್ ಬರ್ತಾ ಇದೆ.
ಈಗ ನಾನು ತಾಲೂಕು ಆಫೀಸಿಂದ ಕಳಿಸ್ತೀನಮ್ಮ, ಅದು ನಾನು ರೆಡಿ ಮಾಡಿಸ್ತೀನಿ.
ಹ್ಞೂ ಸರ್, ನಾನು ಮಾಡಿಕೊಡಿ.
ಇದು ಸ್ವಲ್ಪ ಟೈಮ್ ಕೊಡಿ.
ಕೂತ್ಕೊಂಡು
ಹೇಳೋದು ಸಾಹೇಬ್ರು చెప్తాడు కదా.
ఆరోగ్యం ఎట్లుంది?
ಇವ್ರ ಗಂಡ ಹೆಂಡತಿ ಇಬ್ಬರೇ ಸರ್ ಇದು.
ఇది ఏడాది దొరుకున్నాము. నీకెట్లుంది ఆరోగ్యమా? యాడ చూపించుకుంటావు?
ఈడే చూపించుకుంటా ఉన్నాను.
ಗೌರ್ಮೆಂಟ್
నీకెట్లుందప్ప ఆరోగ్యమా?
నాకేమో పర్వాలేదు సార్.
ಪಾಪ ಇವರು
ಯಾರು ಇಲ್ಲ, ಇರೋದೇ ಇದು ಮಗಳು.
ಸ್ವಾಮಿ ಬನ್ರಿ ಇಲ್ಲಿ. ಯಾವ ಸ್ಕೂಲು? ವಾಪಸ್ ಬಾಯ್ ಕ್ಯಾ ಪಡ್ರೆ?
ಸರ್, ನಾನು ಬಿ
ಹೌದಾ, ಎಲ್ಲಿ?
ಗೀತಮ್ಮಲ್ಲಿ ಅಡ್ಮಿಷನ್.
ಹೌದಾ, ಗುಡ್. ಅಕ್ಕ ಹೇಳ್ರಕ್ಕ, ಹೆಂಗಿದೆ ಎಲ್ಲ? ಏನಿದೆ ರಸ್ತೆದು ಭಾಳ ಸಮಸ್ಯೆ ಇದೆಯಾ? ಹಾಂ,
ನಮಗೆ ನಾನು ಕೂಲಿ ಮಾಡಬೇಕು, ಮಗುನ ಓದಿಸ್ಬೇಕು.
ಹಾಂ,
ನಮ್ಮ ಫೀಸ್ ಕಟ್ಟೋಕ್ಕಾಗಲ್ಲ, ಏನೋ ಸಹಾಯ ಮಾಡಿ ಸರ್.
ಡೀಟೇಲ್ಸ್ ತೊಗೊಂಡಿರಿ ಅಕ್ಕ, ನಾನೇನಾಗುತ್ತೋ ಅವ್ರಿಗೆ ಮಾಡ್ತೀನಿ. ಹಾಂ ಅಮ್ಮ,
ನಮಗೇನು ಸರ್ ಇದು ಒಂಕೆ ಹೋಗುತ್ತೆ ಅಂತ ನಮ್ಗೆ ಅಲ್ಲೇ ಇಪ್ಪತ್ತೈದು ವರ್ಷದಿಂದ ಇದೇ ಹೇಳ್ತಾ ಇದ್ದಾರೆ.
ಹೋಗಲ್ಲ ಬಿಡಮ್ಮ, ಸಾರ್ ಇರೋವರೆಗೂ
ನಾನು ಹೋಗಿ ಬಿಡೋದಿಲ್ಲ ಅಂತ ಹೇಳಿ.
ಬಿಡಲ್ಲ.
ಲಾಸ್ಟ್ ಟೈಮ್ ಏನಾಯ್ತು, ಯಾರೋ ಒಂದು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಆರ್ಡರ್ಸ್ ಮಾಡಿದ್ರು.
ಹಾಂ,
ತಹಸೀಲ್ದಾರ್ ಬಂದು ಎಲ್ಲ ನೋಟಿಸ್ ಕೊಟ್ಬಿಟ್ರು, ಎಲ್ಲ ಖಾಲಿ ಮಾಡಬೇಕು, ಇದು ರಾಜಕಾಲುವೆ ಅಂತ ಹೇಳ್ಬಿಟ್ಟು. ಆಗ ಅದನ್ನೇನು ಮಾಡಿ ಅಲ್ಲಿಗೆ ಸ್ಟಾಪ್ ಮಾಡಿ ಅದು ಅಲ್ಲಿಗೆ ನಿಂತೈತೆ. ಅದು ಪಾಪ ಅವ್ರು ಭಯ ಬೀಳ್ತಾರೆ ಅಷ್ಟೇ. ಅದು ಹೋಗಿ ಬಿಡಲ್ಲ ಬಿಡಿ, ಅದು ಹೆಂಗೆ ಇರುತ್ತೆ ಏನು ಯೋಚನೆ ಮಾಡಿ.
ಏನಿಲ್ಲ, ನಮಗೆ ಸ್ವಲ್ಪ ಇದು ಮೋರಿ ಅಗಲ ಮಾಡಿಕೊಟ್ಬಿಟ್ರೆ ನೀರೆಲ್ಲ ಹೋಗುತ್ತೆ. ಎಷ್ಟೊಂದು ಅಲ್ಲಿಂದ ಹಿಡಿದು ಎಲ್ಲ ಈ ಮೋರಿ.
ಅಮ್ಮ, ನಾನು ಎಮ್ ಎಲ್ ಎ ಆಗಿರೋರ್ಗು ನಾನು ತಡಿತೀನಿ, ಹಾಂ, ನಾನು ಬಿಡಲ್ಲ ಆಯಿತಾ. ನಿಮ್ಗೀಗ ಬಡವ್ರಿಗೆ ತೊಂದರೆ ಕೊಟ್ಟು ಅಭಿವೃದ್ಧಿ ಮಾಡೋ ಅವಶ್ಯಕತೆ ಇಲ್ಲ. ಈಗ ಆ ಕಡೆ ಜಾಗ ಇದೆ, ಅದೇನು ಮಾಡಬೇಕು ಮಾಡೋಣ, ನೀವು ಧೈರ್ಯವಾಗಿರಿ.
ನಾವು ಕೂಲಿ ಮಾಡಿ, ನಾವು ಗಾರೆ ಕೆಲಸ ಮಾಡಿ ಇಷ್ಟು ಮಾತ್ರ ನಾನು ಕಟ್ಕೊಂಡಿದ್ದೀನಿ ಸರ್. ನಮಗೆ ಗಂಡ ತಂದಾಕಲ್ಲ, ನಮಗೆ ಇಬ್ಬರು ಹೆಣ್ಮಕ್ಳನ್ನ ಸಾಲ ಮಾಡಿ ಮದುವೆ ಮಾಡಿರೋದು ನಾನು. ಇವತ್ತವರೆಗೂ ನಾನು ನನ್ನ ಗಂಡ ಅಂತ ಒಂದು ರೂಪಾಯಿ ತಂದಾಕಿಲ್ಲ. ಕೇಳು, ಅವರು ಅಲ್ಲೇ ಅವರೇ.
ಹೋಗಲ್ಲ ಬಿಡಿ, ಏನು ಯೋಚನೆ ಮಾಡ್ಬೇಡ.
ಮನೆ ಹೋಗಲ್ಲ.
ಹೂಡಿಕೆ ಸುಮ್ಮನೆ ಇರಮ್ಮ.
ಕಾಲಲ್ಲಿ ನೋವು, ಕುತ್ಕೊಳಕ್ಕೆ ಬಾಧೆ, ಎದ್ದೇಳಕ್ಕೆ ಬಾಧೆ.
काम को क्या भी जाने होता नहीं.
ಏನು ಇದು ಗೌರ್ಮೆಂಟ್ ಹಾಸ್ಪಿಟಲ್.
ಕಿದರ್ ದಿಖಾ ರಹಾ हाँ.
गांधी संजय गांधी हॉस्पिटल में दिखाई सो, अब फिर वहाँ जाना को बोल रहे निकालना, उठना बैठना बहुत तकलीफ हुआ.
हाँ.
क्या तो भी हेल्प करो को.
क्या आपका नाम है?
हमारा अम्मी हमारा
डिटेल्स लेता हूँ तो.
ಸೈಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದು, ಇವರೆಲ್ಲ ಕೊಟ್ಟಿದ್ರು, ಬರಲೇ ಇಲ್ಲ, ಕೊಡಲೇ ಇಲ್ಲ, ಓಡಾಡಿ.
ಕಮಿಷನರ್ ಸರ್, ಅದೇ ಮನವಿ ಸರ್, ನೋಡಿ ಸರ್, ಇದು ಹಿಂಗೆ ನೋಡೋಣ.